ನಮ್ಮ ಮಾವ, ನನ್ನ ಮೈದ್ನ, ನನ್ನ ಗಂಡ ನನಗೆ ಬ್ಲ್ಯಾಕ್ ಮೇಲ್ ಮಾಡಿರೋದು. ಅವರೇ ನನ್ನ ಸಾಯಿಸೋಕೆ ಪ್ಲ್ಯಾನ್ ಮಾಡಿದರು. ಈಗ ಅವರೇ ಹೇಳಿದ್ರು, ನೀನೇ ಸತ್ತೋಗ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮ ಮೇಲೆ ಬರುತ್ತೆ, ನೀನೇ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳಿದ್ರು. ನಮ್ಮ ಮಾವ, ನನ್ನ ಮೈದ್ನ, ನನ್ನ ಗಂಡ ನನಗೆ ಬ್ಲ್ಯಾಕ್ ಮೇಲ್ ಮಾಡಿರೋದು. ನಮ್ಮ ಅತ್ತೆ ನಾನು ಸತ್ತೋಗ್ತೇನೆ, ನಿನ್ನ ಮದುವೆ ಆಗಲೇಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದೆಲ್ಲ ರೆಕಾರ್ಡ್ ಇತ್ತು. ಅದನ್ನು ನನಗೆ ಹುಷಾರಿಲ್ದಿದ್ದಾಗ ಮೆಂಟಲಿ ಟಾರ್ಚರ್ ಕೊಟ್ಟು ಹುಚ್ಚಿಡಿದಾಗ ಆವಾಗ ನನ್ನ ಗಂಡ ಅವ್ರ ಮನೆಯವರೇ ನನ್ನ ಫೋನನ್ನು ಫ್ಲ್ಯಾಶ್ ಮಾಡ್ಸಾಕೋದ್ರು. ನಾನು ಏನನ್ನ ಸತ್ತು ಹೋದರೆ ನಮ್ಮ ಮನೆಯವ್ರಿಗೆ ಹೇಳೋದಿಷ್ಟೇ, ನಮ್ಮಮ್ಮ ಅಪ್ಪ ನಮ್ಮ ಅಕ್ಕ ನಮ್ಮ ಮಾಮ ಅವ್ರಿಗೆ ಹೇಳೋದಿಷ್ಟೇ, ನಾನು ಏನಾದ್ರು ಸತ್ತೋದ್ರೆ ನನ್ನ ಹೆಣನ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು, ಅಲ್ಲೇ ಗುಂಡಿ ತೋಡಿ ಉಣ್ಬೇಕು, ನನ್ನ ಹೆಣ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು, ನಾನು ಮಲ್ಕೊಂತಿದ್ದ ರೂಮಲ್ಲೇ ಉಣ್ಬೇಕು, ನನ್ನ ಸಾವು ನನ್ನ ಗಂಡನ ತೊಡೆ ಮೇಲೆ ಹೋಗಬೇಕು ಅಂತ ಆಸೆ ಇತ್ತು. ಆದರೆ ಆ ಆಸೆನೂ ನೆರವೇರಲಿಲ್ಲ. ಅವರೇ ನನ್ನ ಸಾಯಿಸೋಕೆ ಪ್ಲ್ಯಾನ್ ಮಾಡಿದರು. ಈಗ ಅವರೇ ಹೇಳಿದ್ರು, ನೀನೇ ಸತ್ತೋಗ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮ ಮೇಲೆ ಬರುತ್ತೆ, ನೀನೇ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳಿದ್ರು. ನನಗೆ ಕೊಟ್ಟಿರುವಂಥ ಹಿಂಸೆ ಒಂದೊಂದಲ್ಲ, ನಾನು ನೋಡಿರೋ ನರಕ ಒಂದೊಂದಲ್ಲ.
ನವಂಬರ್ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಮದುವೆ ಮಾಡಿಕೊಟ್ವಿ ಇದೇ ಬಸವಭವನದಲ್ಲಿ. ಇವ್ರು ಬಂದು ಅರೇಂಜ್ ಮ್ಯಾರೇಜೆ, ಬಂದು ಮನೆಯಲ್ಲಿ ಮಾತಾಡಿಕೊಂಡು ಎಲ್ಲ ಒಪ್ಕೊಂಡು ಮದುವೆ ಮಾಡಿಕೊಟ್ವಿ. ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ವಿ. ಸುಮಾರು ಒಂದು ಎರಡು ಸಾವಿರ ಜನ ಸೇರಿದ್ರು, ಮದುವೆ ಮಾಡಿಕೊಟ್ವಿ. ಮದುವೆ ಮಾಡಿಕೊಟ್ಟಾಗ್ಲಿಂದ ಅವ್ರ ಮನೆಗೆ ಒಂಬತ್ತರಿಂದ ಹತ್ತು ತಿಂಗಳು ಅವ್ರ ಮನೆಯಲ್ಲೇ ಇದ್ದರು. ಆಗ ಏನಾಗ್ತದೆ ಅಂತಿದ್ದು ಅಂದರೆ ಒಂಬತ್ತರಿಂದ ಹತ್ತು ತಿಂಗಳು ಮನೆಗಿದ್ರೂ ಅವರು ಸಂಸಾರ ಶುರು ಮಾಡಿರಲಿಲ್ಲ. ಏನಕ್ಕೆ ಸಂಸಾರ ಶುರು ಮಾಡಿಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಿದ್ರು, ಹುಡುಗಿ ಹೇಳಿದ್ ನಮ್ಮ ಹತ್ರ ಹೇಳ್ತಿದ್ರು, ನಾವು ಆಲ್ರೆಡಿ ಒಡವೆ ಕೊಟ್ಟು ವರದಕ್ಷಿಣೆ ಕೊಟ್ಟು ಎಲ್ಲ ಮದುವೆ ಮಾಡಿಕೊಟ್ಟಿದ್ವಿ, ಆದ್ರೂ ಜೋಗಳ್ಳಿಯಲ್ಲಿ ಒಂದು ಸೈಟ್ ಇಸ್ಕೊಳ್ಳಿ, ಸೈಟ್ ಇಸ್ಕೊಟ್ಟಿದ್ದಾದಮೇಲೆ ನಮ್ಮ ನಮ್ಮ ಮಗ ಸಂಸಾರ ಮಾಡ್ತಾರೆ, ಅಲ್ಲಿವರೆಗೂ ಸಂಸಾರ ಮಾಡೋದಿಲ್ಲ ಅಂತ ಅವ್ರ ಅತ್ತೆ ಮಾವ ಮತ್ತು ಗಂಡ ಮೂರು ಜನನೂ, ಮತ್ತು ಮಾಸ್ ಅವರು ಚಿಕ್ಕಪ್ಪ ಮಾಸ್ಟ್ರು ಮುತ್ತುರಾಜು, ಅವ್ರ ಹೆಂಡತಿ ಪಲ್ಲವಿ, ಮತ್ತು ಅವ್ರ ಮೈದಾ ನಾರಾಯಣ ಸ್ವಾಮಿ ಅಂತ ಇವ್ರು ಇಷ್ಟು ಜನ ಸೇರಿ ಡೈಲಿ ಅವ್ರಿಗೆ ಟಾರ್ಚರ್ ಕೊಟ್ಟು ಎಲ್ಲರೂ ಸೇರಿ ಹೊಡಿತಾಯಿದ್ರು. ಅದು ನಮ್ಮ ಹತ್ರ ಮುಚ್ಚಿಡ್ತಾಯಿದ್ರು, ನಮ್ಮ ಹತ್ರ ಹೇಳೇ ಇಲ್ಲ. ಯಾವಾಗ ಅದು ವಿಪೋಕು ವಿಪೋಕಕ್ಕೆ ಹೋಯ್ತೋ ಅವಾಗ ನಮ್ಮ ಹತ್ರ ಬಂದು ಈ ವಿಷಯ ಎಲ್ಲ ಹಂಚ್ಕೊಂಡ್ರು, ಹಿಂಗೆಲ್ಲ ಆಗ್ತಾಯಿದೆ, ಹಿಂಗೆ ಹಿಂಗೆಲ್ಲ ಆಗ್ತಾಯಿದೆ ಅಂತ ಹೇಳಿದಾಗ. ಆವಾಗ ನಾವು ಇಮ್ಮಿಡಿಯೇಟಾಗಿ ಅವ್ರ ಮನೆ ಹತ್ರ ಹೋಗಿ ಕೇಳಿದಾಗ, ಆ ಹುಡುಗಿ ಹುಡುಗಿ ತಮ್ಮ ಫಸ್ಟ್ ಹೋಗಿ ಕೇಳಿದಾಗ ಅವ್ರ ತಮ್ಮನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಮಾಸ್ಟರ್ ಆದಂಥ ಮುತ್ತರಾಜು, ಅವ್ರ ಹೆಂಡತಿ ಪಲ್ಲವಿ ಮತ್ತು ಅವ್ರ ಮಾವ ನಾರಾಯಣ ಸ್ವಾಮಿ, ಮೂರು ಜನ ಎಲ್ಲರೂ ಸೇರಿಕೊಂಡು ತುಂಬ ಹೊಡೆದ್ಬಿಟ್ಟು ಆ ಹುಡುಗಿಗೆ ಅನ್ಕಾನ್ಷಿಯಸ್ ಆಗಿತ್ತು. ಮತ್ತು ನಾವು ಇಲ್ಲಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವಾಗ ಎಫ್ ಐ ಆರ್ ಮಾಡಿಸಿ ಅದ್ರ ಮೇಲೆ ಬೇಲ್ ಮೇಲೆ ಈಚೆ ಕಡೆ ಬಂದಿದ್ದರು. ಅದೇ ಮೊನ್ನೆ ಆ ಹುಡುಗಿ ಇದೇ ಖಿನ್ನತೆಯಲ್ಲಿದ್ದಾಗ ನಾವು ಅವ್ರನ್ನ ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದಾಗ ಅವ್ರು ಎಮ್ ಕಾಮ್ ಬಿ ಎಡ್ ಮಾಡಿದರು. ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ, ನೀವು ಹಿಂಗೆ ಕೂತ್ಕೊಂಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಮ ಮನ್ಸಿಗೆ ತುಂಬ ಆಘಾತ ಆಗ್ತಾ ಇರುತ್ತೆ ಅಂತ ಹೇಳಿದಾಗ ಸುಮನ್ ಕಾಲೇಜಲ್ಲಿ ಕೆಲಸ ಸಿಕ್ಕಿತ್ತು ಅವ್ರಿಗೆ. ಸುಮನ್ ಕಾಲೇಜಲ್ಲಿ ನಾಲ್ಕು ದಿವಸದಿಂದ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಇವ್ರು ಕೆಲಸದಿಂದ ಬರ್ಬೇಕಂತಂದರೆ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾಗ ಅವ್ರ ಗಂಡನಾದ ವೇಣು ಆ ಬಸ್ ಸ್ಟ್ಯಾಂಡಲ್ಲಿ ಇವ್ರು ನೋಡಿ ಗಾಡಿ ನಿಲ್ಲಿಸಿ ಬಾಯಿಗೆ ಬಂದಂಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನಿಮಗೆ ನಾನು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ಇನ್ನೊಂದು ಮದುವೆ ನಿಮಗೆ ಇಮ್ಮಿಡಿಯೇಟಾಗಿ ಡೈವರ್ಸ್ ಕೊಟ್ಟು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ನಿನ್ನ ಭಾಳ ಹಿಂಗೆ ಹಾಳು ಮಾಡ್ತೀನಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತೆಲ್ಲ ತುಂಬ ಚೆನ್ನಾಗಿ ಬೈದಿರೋದ್ರಿಂದ ತುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸಿ ಕಾಲೇಜ್ನ ಅದ್ರ ಮಾರನೇ ದಿವಸ ಅಂದರೆ ಶು ಗುರುವಾರ ಶುಕ್ರವಾರ ಇದಾಗಿದೆ. ಮಾರನೇ ದಿವಸ ಶನಿವಾರ ಇಮ್ಮಿಡಿಯೇಟಾಗಿ ಹಾಫ್ ಡೇ ಇದ್ದಾಗ ಕಾಲೇಜಿಗೆ ಹನ್ನೆರಡು ಗಂಟೆಗೆ ಕಾಲೇಜ್ ಬಿಟ್ಟು ವಾಪಸ್ ಬಂದಾಗ ಆ ಡ್ಯಾಮ್ ಹತ್ರ ಹೋಗಿ ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅವ್ರು ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಸೂಸೈಡ್ ಆಗಿದೆಯೋ ಇಲ್ಲ ಇವರೇ ಕೊಲೆ ಮಾಡಿ ಅಲ್ಲಿ ಎಸ್ದಿದ್ದಾರೋ ಯಾವುದು ಅಂತ ಕರೆಕ್ಟಾಗಿ ಪೊಲೀಸ್ ಅವ್ರ ತನಿಖೆಯಿಂದ ಅದು ಹೊರಬರಬೇಕಾಗಿದೆ.